Hi guys, welcome back to my YouTube channel. ಇವತ್ತು ಸ್ಯಾಟರ್ಡೇ ಮಧ್ಯಾಹ್ನ ಆಲ್ರೆಡಿ ಟೈಮ್ 1:30, 1:45 ಆಗಿದೆ. ಇವಾಗ ನಾವು ಊರಿಗೆ ಹೊರಡ್ತಿದ್ದೀವಿ. ರಂಜಿತ್ಗೆ ಏನೋ ಕ್ಲೈಂಟ್ ಮೀಟಿಂಗ್ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇನ್ನೂ ಊಟ ಕೂಡ ಮಾಡಿಲ್ಲ. ಅಂದೇ ಹೋಗ್ತಾ ಮಾಡಿಕೊಂಡು ಹೋಗಬೇಕು. ಹೇಗೂ ಇವತ್ತು ಊರಿಗೆ ಹೋಗ್ತಿದ್ದೀವಲ್ವ, ಗೊರವನಹಳ್ಳಿ ಮೇಲೇ, ಅಂದರೆ ಆ ರೋಡಲ್ಲೇ ಹೋಗಬೇಕು ನಾವು. ಅದಕ್ಕೆ ಗೊರವನಹಳ್ಳಿಗೆ ಹೋಗ್ಬಿಟ್ಟು ಟೆಂಪಲ್ ಹತ್ರ ಆಮೇಲೆ ನಾವು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೇಗೂ ಟೈಮ್ ಇದೆ ಆ್ಯಂಡ್ ನಮಗೂ ಏನು ಬೇರೆ ಕೆಲಸಗಳಿಲ್ಲ, ಡೈರೆಕ್ಟ್ ಊರಿಗೆ ಹೋಗೋದಷ್ಟೇ. ಹೋಗ್ತಾ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟೇ ಲಗೇಜ್. ಹೋಗೋಣ.
ಇಲ್ಲ.
ನಾನು ಊರಿಗೆ ಹೋಗ್ತೀನಲ್ವ, ಏನು ಅನ್ನಿಸ್ತಿಲ್ವಾ?
ಬರ್ತೀಯಲ್ಲ ಬುಧವಾರ?
ಬೇಜಾರಾಗ್ತಲ್ವಾ 3 ಡೇಸ್ವರೆಗೂ? ಸ್ವಲ್ಪನೂ ಬೇಜಾರಾಗಲ್ವಾ? ನಿಜ?
ಬರ್ತೀಯಲ್ಲ ಬೇಗ, ಏನು ಒಂದು ವೀಕ್ ಹೋಗ್ತೀಯ, ಬರ್ತೀಯಲ್ಲ ಬೇಗ.
ಬುಧವಾರ ಆದರೂ ಸೋಮವಾರ ಮಂಗಳವಾರ 2 ದಿನ ಇರಲ್ವಲ್ಲ?
ಏನು ನಾನು ನಾಳೆ ಬರ್ತೀನಲ್ಲ, ನಾ ಇವತ್ತು ನಾಳೆ ಇರ್ತೀನಲ್ಲ ನಿಮ್ಮ ಜೊತೆ.
ಜೊತೆಲಿ ಇರ್ತೀರಾ ನೀವು? ಸೋಮವಾರ ಮಂಗಳವಾರ ಒಬ್ಬರೇ ಇರ್ತೀರಲ್ವ, ಆವಾಗ ಮಿಸ್ಸಿಂಗ್ ಫೀಲ್ ಇರಲ್ವಾ ಅಂತ.
ಇರುತ್ತೆ ಇರುತ್ತೆ.
ಏಯ್.
ಟೈಮ್ ಆಗುತ್ತೆ ನಡಿ, ಇದಕ್ಕೆ ಟೈಮ್ ಆಗುತ್ತೆ ನಡಿಯಮ್ಮ.
1:45ಆಗಿದೆ, ಹೋಗೋಣ. ಇನ್ನೇನು ನೀವು ಇಲ್ಲಿ ಹತ್ರ ಅಲ್ವಾ ಬಿಡ್ರಿ, ಹೋಗ್ಬೋದು. ವೈಟ್ ಫೀಲ್ಡ್ ಇದ್ದಿದ್ರೆ ದೂರ ಆಗ್ತಿತ್ತು. ನಿಮ್ಮದು ಲಗೇಜು?
ನಮ್ದೇನಿಲ್ಲ.
ಇದರಲ್ಲೇ ಇಟ್ಟಿದ್ದೀನಿ ಒಂದು ಟೀ ಶರ್ಟ್.
ಒಂದು ಪ್ಯಾಂಟ್. 2 ದಿನ ಕತೆ ಕಳೀತೀವಿ, ಹುಡುಗರು ಅಂದ್ರೆ ಹಂಗೆ ನಾವು.
ಸರಿ, ಫುಲ್ ಟ್ಯಾಂಕ್ ಹಾಕ್ಸಿದ್ರೆ ಊರಿಗೆ ಹೋಗಿ ಬರ್ಬೋದಲ್ವಾ? ಹ್ಞೂ.
ಹೌದು.
ಹಾಂ.
ದಾಲ್ ಕಿಚಡಿ ಚೆನ್ನಾಗಿರುತ್ತೆ, ನಿಂಗೂ ಸ್ವಲ್ಪ ಹಾಕ್ತೀನಿ ನಿಂಗೆ. ಇದು ಬಟರ್ ಬೇಡವಾ ನಿಮಗೆ? ಬೆಣ್ಣೆ ಚೆನ್ನಾಗಿರುತ್ತೆ.
ನಂಗೆ ಬೇಡ, ಫ್ರೈಡ್ ರೈಸ್ ಹಾಕ್ರಿ.
ಅಲ್ಲ, ಇದು ಟೇಸ್ಟ್ ನೋಡು. ಪಲ್ಲವಿನಾಗೆ ಸಖತ್ ಇರುತ್ತೆ ಟಿಫನ್ ಅಲ್ಲ, ಸಾರಿ, ಇದು ಫುಡ್ಡು.
ಇದು ಪಲ್ಲವಿ ಡಾಬಾನ?
ಹಾಂ, ಪಲ್ಲವಿ.
ಚೆನ್ನಾಗಿದೆಯಾ?
ಸೂಪರ್.
ನನಗೆ ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ದೀನಿ.
ನಾಳೆ ನಿಮ್ಗೆ ಇಷ್ಟ ಅಂದ್ರಲ್ಲ.
ಹ್ಞೂ. ಆ್ಯಕ್ಚುಲಿ ದಾಲ್ ಕಿಚಡಿ ಚೆನ್ನಾಗಿದೆ, ಫ್ರೈಡ್ ರೈಸ್ ಚೆನ್ನಾಗಿಲ್ಲ.
ಹಾಂ. ಐ, ಎರಡು ಚೆನ್ನಾಗಿದೆ.
ಹ್ಞೂ, ಇಲ್ಲಿ ಸಾಕು.
ತೊಳೆ. ಇನ್ನೊಂದು ತೊಳೆ, ಲಾಸ್ಟ್ ಸಾಕು, ಅಂತೀನಿ, ಪಟ್ ಪಟ್ ಅಂತೀನಿ, ಸಾಸ್ ಹಾಕಂತೀನಿ.
ಇಲ್ಲಿ ನಾನ್ ವೆಜ್ ಚೆನ್ನಾಗಿರುತ್ತೆ ಅಂತಂದ್ರಲ್ವಾ, ಬಟ್ ನಾವು ಟೆಂಪಲ್ಗೆ ಹೋಗ್ತೀವಲ್ಲ, ಅದಕ್ಕೆ ವೆಜ್ ತಿಂತಾ ಇದೀವಿ. ನೋಡೋಣ, ಕೆಚಪ್ ಹಾಕೊಂಡು ತಿಂತೀನಿ, ಟೇಸ್ಟ್ ಬರುತ್ತೆ ಅಂತ. ಫುಲ್ ಖಾಲಿನಾ? ಇದೇ ಡಾಬ್ದಲ್ಲೇ ನಾವು ಊಟ ಮಾಡಿದ್ದಿವಾಗ.
ಆಲೂರು ಹೊಟ್ಟೆ ತುಂಬ್ತಾ? ನೆಕ್ಸ್ಟ್ stop temple ಹತ್ರನೇ, ಎಲ್ಲೂ ನಿಲ್ಲಿಸ್ಬೇಡಿ.
Let's ride, let's ride, let's ride.
ಹಾ, ಈ ಕಡೆ ನೋಡಿ. ಅದೇ ಜನನೇ ಇಲ್ಲ, ವಿಶೇಷ ದರ್ಶನ ಏನಕ್ಕೆ?
ಅದೇ ನಿಮಗೆ ಇಷ್ಟ ಕರೆಕ್ಟಾಗಿ ಹೇಳ್ದ ಅಣ್ಣ.
ಜನನೇ ಇಲ್ಲ, ವಿಶೇಷ ದರ್ಶನ ಕೇಳ್ತಾವ್ರಲ್ವಾ?
ಅಲ್ಲ, ನಿನ್ನೆ ಇರೋದು ಶುಕ್ರವಾರ ಅಲ್ವಾ?
ಆಷಾಢ ಶುಕ್ರವಾರ ನೆನ್ನೆ ಫುಲ್ ರಶ್ ಇರುತ್ತೆ.
ದೇವಸ್ಥಾನ ಸೂಪರ್ ಆಗಿರ್ತದೆ.
ನೀರಿದೆ ಅಲ್ವಾ? ಅಲ್ಲಿ ಜಿರ್ಮುರಿ ಬೋಂಡ ಮಾಡ್ತಿದ್ದಾರೆ.
ಇವಾಗಿನ ಉಂಡಿದೆ ಬಿಡು, ಚೆನ್ನಾಗಿ ಏನು ತಿಂತ.
ಏಯ್, ವ್ಲಾಗ್ ಮಾಡ್ತಾ ಇದ್ದೀನಿ. ಉಂಡಿದ್ಯಾ ಮೀನ್ಸ್ ತಿಂದಿದ್ಯಾ, ನಮ್ಮ ಸೈಡ್ ಹಂಗಂತಾರೆ. ನೀವು ನನ್ನ ಕ್ಯಾಮ್ರಾಮ್ಯಾನ್, ಓಕೆನಾ?
ಓಕೆ.
ಅಲ್ಲೇನೋ ಬಿದ್ದೈತೆ ಏನೋ,
ಎಲ್ಲಿ ಎಲ್ಲಿ ಫಿಶ್ ಬಿದ್ದಿಲ್ಲದಲ್ಲ, ಅದೇ ಫಿಶ್ಗೆ ಇದನ್ನ ಹಾಕ್ತಾವ್ರೆ, ಮೇಲೆ ಬರ್ತವೆ ಅಂತ.
ಮತ್ತೇನು ಅವ್ರು ಮಾಡ್ತಿರೋದೆಲ್ಲ ನಿಂತ್ಕೊಂಡು? ಅದ್ ಮೇಲೆ ದಪ್ಪದ ಕಂಡ್ರಿ ಫಿಶಾ?
ಹಾಂ ಹಾಂ ಹಾಂ, ಹಂಗೆ ಅದು ತುಂಬ ದಿನ ಆಗಿದೆಯಲ್ಲ.
ಏನು ಅಷ್ಟಪ್ಪ ಇದೆ? ಆ್ಯಕ್ಚುಲಿ ನನಗೂ ಅಂದರೆ ಇದು ನಾವು ಫಸ್ಟ್ ಟೈಮ್ ಅಲ್ವಾ ಹೋಗ್ತಿರೋದು ಊರಿಗೆ ಮದುವೆ ಆದಮೇಲೆ. ಆಷಾಢದಿದೆಲ್ಲ ನಮಗೆ ಫಸ್ಟ್ ಎಕ್ಸ್ಪೀರಿಯನ್ಸು. ಯಾರಾದರೂ ಒಬ್ಬರು ಬರಬೇಕಂತೆ ಫ್ಯಾಮಿಲಿ ಕಡೆಯಿಂದ, ಅಪ್ಪನೋ ಅಮ್ಮನೋ ಕರೆಯೋದಕ್ಕೆ. ನಮ್ಮ ಮನೇಲಿ ಯಾಕೋ ಯಾರೂ ಬಂದಿಲ್ಲ, ಫೋನ್ ಮಾಡಿದರು ಅಷ್ಟೇ ಬನ್ನಿ ಅಂತ ಅಂದ್ಬಿಟ್ಟು. ಅದೇ ಅವ್ರದ್ದು ಕ್ರಾಸ್ ಇರೋದ್ರಿಂದ ಬಂದಿಲ್ಲ ಅಂತ ಅನಿಸುತ್ತೆ. ಬಟ್ ಅರೇಂಜ್ ಮ್ಯಾರೇಜ್ ಆಗಿದ್ರೆ ಡೆಫಿನೆಟ್ಲಿ ಇದನ್ನೆಲ್ಲ ಫಾಲೋ ಮಾಡ್ತಿದ್ರು ಶೋರಾಗೆ. ಇವಾಗ ಈ ಥರ ಎಲ್ಲ ಏನು ಫಾರ್ಮಾಲಿಟೀಸ್ ಇಲ್ದಂಗೆ ಜಸ್ಟ್ ಫೋನ್ ಮಾಡಿದರು. ಅರೇಂಜ್ ಮ್ಯಾರೇಜ್ ಆದರೆ ಎಲ್ಲ ಫಾರ್ಮಾಲಿಟೀಸ್ ಫಾಲೋ ಮಾಡ್ತಾರೆ ಅಂತ ಅನಿಸುತ್ತೆ. ನಮ್ಮ ಮನೇಲಿ ನಾವೇ ಹೋಗ್ತಿದ್ದೀವಿ, ಬೇಜಾರೇನಿಲ್ಲ. ಆ್ಯಂಡು ಇನ್ನೊಂದು, ತುಂಬ ಜನ ಊರು ನೇಮ್ ಕೇಳ್ತಿದ್ದೀರಾ ಯಾವ ಊರು ಅಂತ. ನಮ್ಮದು ಅಮ್ಮನ ಮನೆ ಮಧುಗಿರಿ ಹತ್ರ ಒಂದು ಹಳ್ಳಿ, ಯಾವ ಊರು ಅಂತ ಅಂದ್ಬಿಟ್ಟು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಆ್ಯಂಡ್ ರಂಜಿತ್ ಮನೆ ಹೊಸಕೆರೆ ರತ್ನಗಿರಿ ಸರೌಂಡಿಂಗಲ್ಲಿ ಒಂದು ಹಳ್ಳಿ ಅವ್ರದ್ದು. ಅವ್ರದ್ದು ಊರು ನೇಮ್ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಓಕೆನಾ? ಅವರಲ್ಲೇನೋ ಆಫೀಸ್ ವರ್ಕಲ್ಲಿ ಬ್ಯುಸಿ ಇದ್ದರು, ನಾನು ಅದಕ್ಕೆ ಈ ಕಡೆ ಮಾತಾಡ್ಕೊಂಡು ಬಂದೆ. ತುಂಬ ಜನ ಜೋರಾಗಿ ಮಾತಾಡಿ ಅಂತೀರ, ನಾನು ಜೋರಾಗೆ ಮಾತಾಡ್ತೀನಿ. ಅವರೆಲ್ಲ ನೋಡಿ ನಗ್ತಿದ್ದಾರೆ, ಯಾಕೊಬ್ಬೊಬ್ಳು ಮಾತಾಡ್ಕೊಂಡು ಬರ್ತಾವಳೆ ಅಂತ.
ಯಾಕೆ ನೀನು ಹತ್ತಿರೋದು? ಅಲ್ಲ, ಹತ್ತಿರೋದು ಯಾಕೆ ಒಬ್ಬೊಬ್ಳೆ ಮಾತಾಡ್ಕೊಂಡು ಬರ್ತಾಳೆ ಅಂತ. ಈ ವ್ಲಾಗ್ ಸ್ಟಾರ್ಟ್ ಮಾಡ್ದಾಗಿಂದನೂ ಹಂಗೆ ಎಲ್ಲಿ ಮಾತಾಡಿದ್ರು ಯಾಕೆ ಒಬ್ಬೊಬ್ಳೆ ಮಾತಾಡ್ತಿದ್ಯಾ ಅನ್ನೋದು ಅಲ್ವಾ? ಯಾಕೆ ಹಂಗೆ ನೀವು?
ಹಂಗೆ.
ಚೆನ್ನಾಗಿದ್ಯಾ? ಹೋಗೋದಾ?
ಹ್ಞೂ.
ಇಲ್ಲಿಂದ ನಮ್ಮೂರು ಒಂದು 25-30 ನಿಮಿಷನಾ?
25-30. 30 ಕಿಲೋಮೀಟ್ರ್.
ಅಂಜಿ
ಹ್ಞೂ.
ಹೋಯ್, ಎಷ್ಟೊಂದು ಜನ ನನ್ನ ವ್ಲಾಗ್ಸ್ ನೋಡ್ತಾರೆ ಅಲ್ವಾ ಅವರು, ಯಾವ ಕ್ಯಾಮ್ರಾದಲ್ಲಿ ಶೂಟ್ ಮಾಡೋದು ನೀವು ಅಂತ ಕೇಳ್ತಾರೆ.
ಹ್ಞೂ. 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 ಹ್ಞೂ, ಹೇಳು.
ಯಾವ ಫೋನ್ ನಂದು?
iPhone Pro Max 16.
iPhone 16 Pro Max.
ಎಲ್ಲ ಒಂದೇ.
ಕ್ಯಾಮ್ರಾ ಏನಿಲ್ಲ ಗಾಯ್ಸ್, ನಾರ್ಮಲ್ ಫೋನಲ್ಲೇ ಶೂಟ್ ಮಾಡೋದು. ಇದ್ರದ್ದು ಕೂಡ ನಾನು ಪರ್ಚೇಸ್ ಮಾಡಿದ್ದು ವ್ಲಾಗ್ ಮಾಡಿದ್ದೆ ಅಲ್ವಾ, ಮಿನಿ ವ್ಲಾಗ್ ಮಾಡಿ ಹಾಕಿದ್ದೆ.
ಹೌದು.
iPhone 16 Pro Max, ಅದಕ್ಕೆ ಕ್ಲಾರಿಟಿ ಚೆನ್ನಾಗಿರುತ್ತೆ. ಓಯ್ ರಂಜಿ ಮಾಮ,
ಹ್ಞೂ.
ಊರಲ್ಲಿ ಮೆರವಣಿಗೆ ಮಾಡಬೇಕಾದ್ರೆ ಗಂಡ ಹೆಸ್ರು ಹೆಣ್ಣು ಹೆಸ್ರು ಕೇಳ್ತಿದ್ರಲ್ವ, ನಾನು ರಂಜಿತ್ ಅಂತ ಹೇಳ್ತಿದ್ದೆ.
ಬಾಬಾ ರಂಜಿ ಬಾಬಾ ಅನ್ಬೇಕು.
ಅವಾಗ ಅವರು ಹೆಸ್ರು ಹಂಗೆ ಹೇಳ್ಬಾರ್ದು, ರಂಜಿತ್ ಮಾಮ ಅನ್ಬೇಕು ಅಂತಂದರು. ರಂಜಿ ಮಾಮ, ಓಯ್ ಮಾಮ.
ಹೇಳಿ. ಯಪ್ಪ, ಚಪ್ಪಲಿ, ನನ್ನ ಚಪ್ಪಲಿ ಇಲ್ಲದೆ ನಡೆಯೋಕ್ಕಾಗ್ತಿಲ್ಲ.
ನಾನು ಹೌದಾ? ಯಾವುದೋ ಟ್ರೆಕ್ಕಿಂಗ್ ಬಂದಂಗೆ ಆಯ್ತಲ್ವ, ದೂರ ಟೆಂಪಲಿಂದ ಡ್ಯಾಮ್ ಹತ್ರ ಸ್ವಲ್ಪ ದೂರ.
ಹ್ಞೂ, ನಿನ್ನಿಂದ ನಂಗೆ ಬಾ ರಿಟರ್ನ್ ಅಂದ್ರೆ ನೀನು ಹಂಗೆ ಕರ್ಕೊಂಡು ಹಂಗೆ ಕರ್ಕೊಂಡು
ಹಾಗೆ ಹೋದರೆ ಹತ್ರ. ಇವ್ರು ಹೆಂಗೆ ಸುತ್ತ ಹಾಕೊಂಡು ಹೋಗ್ತಾರೆ.
ನಿನ್ನಿಂದ.
ನನ್ನಿಂದನಾ? ನೀವೆಲ್ಲ ಏನೋ ಆಫೀಸ್ ವರ್ಕ್ ಮಾಡ್ತಾ ಮಾಡ್ತಾ ಯಾವ್ದಾವ್ದೋ ಸಂದಿಗೆ ಒಂದಿಲ್ಲಿ ಕರ್ಕೊಬಂದಿದ್ದೀರ. ಆ್ಯಕ್ಚುಲಿ ಅಲ್ಲೂ ದೇವಸ್ಥಾನ ಇದ್ವು, ನೋಡ್ಕೊಂಡು ಬಂದ್ವಿ. ಅದೇನೋ ಹುಣಸೆ ಮರದ ಗಣಪತಿ ಈ ಥರ ಎಲ್ಲ ಅಲ್ವೇನ್ರಿ?
ಹ್ಞೂ.
ಇಲ್ಲೂ ಏನೇನೋ ಹರಕೆ ಹೊತ್ಕೊಂತಾರೆ ಅಲ್ವಾ, ಮರಕ್ಕೆಲ್ಲ ಏನೇನೋ ಕಟ್ಟಿದ್ರು, ಕಂಕಣಗಳು ಮತ್ತು ಬಳೆ ಅವೆಲ್ಲ.
ಹ್ಞೂ.
ಇನ್ನು ಏನಾದರೂ ಹೇಳ್ರಿ ನನ್ನ ವ್ಲಾಗಲ್ಲಿ. ಎಲ್ಲರೂ ನಿಮ್ಮ ಹಸ್ಬೆಂಡ್
ಸುಸ್ತಾಗ್ತಿದೆ, ಬನ್ನಿ, ತಣ್ಣ ನೀರು ಬೇಕು ನನಗೆ.
ಅಲ್ಲ, ನಿಮ್ಮ ಹಸ್ಬೆಂಡ್ ಜೊತೆ ವ್ಲಾಗ್ ಮಾಡಿ ಅಂತಾರಲ್ಲ, ಏನು ಮಾತಾಡ್ತಾರೆ ಪಾಪ ಅವರು.
ಹ್ಞೂ. ಹೇಳಿ, ನಮ್ಮ ಯಜಮಾನ್ರು ಶೈನೇ ಜಾಸ್ತಿ.
ಹಾಂ, ಶೈಯ ನೀವು? ಕ್ಯಾಮ್ರಾ ಶೈ ಅಲ್ವಾ? ಸ್ವಲ್ಪ ಕ್ಯಾಮ್ರಾ ಶೈ. ರಜಾ ಓಯ್ ಬಾ. ನೀವು ಕರಿಯಕ್ಕೆ ಬಂದೇ ಅಲ್ವಲ್ಲಮ್ಮ?
ಬೆಂಗಳೂರಿಗೆ ಬರ್ಬೇಕಾಯ್ತು ತಿರ್ಗಾ.
ಕರಿಯಕ್ಕೆ ಬರ್ಬೇಕಂತೆ ಯಾರ ಹಂಗಂದ್ರು.
ಯಾರು? ಓ ಹೇಳು, ನಮ್ಮಮ್ಮ ಕ್ರಾಸ್ ಮಾಡ್ತಾರೆ ದುಡ್ಡು ಅಂತ ಹೇಳಿ.
ಕ್ರಾಸ್ ಮಾಡ್ತಿದ್ಯಾ?
ಹ್ಞೂ.
ನಮ್ಮ ಅಪ್ಪನೇ ಜಾಸ್ತಿ ಮಾಡಿದಂತೆ ಎಲ್ಲ ಬಂದು ಅಪ್ಪನ.
Hello guys, good morning. ನಾವು ಇವಾಗ ಅಮ್ಮನ ಮನೇಲಿದ್ದೀವಿ. ಅಪ್ಪ, ಅಮ್ಮ, ನನ್ನ ತಂಗಿ ಎಲ್ಲ ಹೊಲ್ದ ಹತ್ರನೇ ಇದ್ದಾರೆ. Because cross ನಡೀತಿದೆಯಲ್ಲ, ಮಾರ್ನಿಂಗೇ ಎದ್ದು ಹೂ ಬಿಡಿಸೋದೆಲ್ಲ ಇರುತ್ತೆ. ಅದು ಏನು ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ ಈ ಒಂದು ವ್ಲಾಗಲ್ಲಿ. ನಾನು, ರಂಜಿತ್ ಕೂಡ ಅಲ್ಲೇ ನೈಟ್ವರೆಗೂ ಇದ್ದು ಊಟ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ ಮಲಗೋದಕ್ಕೆ. ಇವಾಗ ತಾನೇ ಎದ್ದೆ ನಾನು. ಟೈಮ್ ಆಲ್ರೆಡಿ 8 o'clock ಆಗಿದೆ. ಫ್ರೆಶ್ ಅಪ್ ಆಗಿ ಹೊಲ್ದ ಹತ್ರ ಹೋಗಬೇಕು. ರಂಜಿತ್ ಇನ್ನೂ ಮಲಗಿದ್ದಾರೆ. ಹೊಲ್ದ ಹತ್ರ ಹೋಗಿ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಅಲ್ಲೇ ಅಮ್ಮ ಎಲ್ಲ ಅಡುಗೆ ಮಾಡೋದು. ನೆಕ್ಸ್ಟು ರಂಜಿತ್ ಅವ್ರೂರಿಗೆ ಹೋಗಿ ಆಫ್ಟರ್ನೂನ್ ಹಂಗೆ ಬೆಂಗಳೂರಿಗೆ ರಿಟರ್ನ್ ಹೋಗ್ತಾರೆ. ಇವತ್ತಿನ ವ್ಲಾಗ್ ಅಂದರೆ ಕಂಟಿನ್ಯೂಯೇಷನ್ ಮಾಡ್ತಾಯಿದ್ದೀನಿ ನಿನ್ನೆ ವ್ಲಾಗೆ. ನೋಡೋಣ ಇನ್ನೂ ಹೇಗೆ ಇರುತ್ತೆ ಅಂತ ಅಂದ್ಬಿಟ್ಟು. ಯಾ, ಗುಡ್ ಮಾರ್ನಿಂಗ್. ಹೊಲ್ದ ಹತ್ರ ಹೋದ್ಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿರುತ್ತಲ್ಲ ರಂಜಿ, ಓಯ್, ಇಲ್ಲವೂ ಐತಲ್ವಾ, ಮೊಗ್ ಥರ ಇರುತ್ತೆ.
ನಿನ್ಗೆ ಹಾಕಿತ್ತಲ್ಲ? ಹ್ಞೂ ಹ್ಞೂ ಹ್ಞೂ
ಇದನ್ನ ಈ ಥರ ಹಿಂಗೆಲ್ಲ ಎಲ್ಲ ಕಿತ್ತಿ ಆ ಸಿರಂಜಿನಲ್ಲಿ ತುಂಬ್ಕೊಂಡ್ರಲ್ಲ ಪೌಡ್ರು, ಇದು ಟಚ್ ಮಾಡ್ತಾರೆ ಇವು ಹೂವಕ್ಕಷ್ಟೇ.
ಹ್ಞೂ ಚೆಕ್ ಮಾಡಿಲ್ಲ.
ಏನಿಲ್ಲ, ಟಚ್ ಮಾಡಿದ್ರೆ ಅದು ಕ್ರಾಸ್ ಮಾಡ್ದಂಗೆ. ಬಾಯಲ್ಲಿ ತೋರಿಸ್ತೀನಿ. ಹಿಂಗೆ ಹುಡ್ಗ ಮಾಡ್ತಾವ ನೋಡು. ಅದು ಹೂವು ಇದು ಮಾಡೋದು, ಟಚ್ ಮಾಡ್ಕೊಂಡು ಹೋಗೋದಷ್ಟೇ.
ಬೈ. ಹಾಂ.
ಇದೆಯಲ್ಲ ಇದು ನೋಡ್ರಿ ಬೇಗ. ಇದು ಆಲ್ರೆಡಿ ಕ್ರಾಸ್ ಆಗಿರೋದು. ಇವಾಗ 15 ಡೇಸಿಂದ ಮಾಡ್ತಾವ್ರಲ್ಲ, ಕ್ರಾಸ್ ಮಾಡಿದ್ರೆ ಈ ರೀತಿ ಕಾಯಿ ಥರ ಆಗಿ ಮತ್ತೆ ಅದು ಹೊಡ್ಕೊಂಡು ಅದ್ರಲ್ಲಿ ಹತ್ತಿ ಬಿಡೋದು.
ಹ್ಞೂ.
ಸಿಂಪಲ್ ಅಲ್ವಾ?
ಇಪ್ಪ ಏನು ಬಿಸಿಲು ಇಷ್ಟೊಂದು ಬರ್ತದೆ.
ನೋಡು, ಅಲ್ಲಿದ್ದಾವೆ ಇಲ್ಲಿ. ಮತ್ತೆ ಎಲ್ಲಾದ್ರೂ ಇದಾವ? ಆ ಕಡೆ ಇದಾವೆ.
ಏನು ಬಂದ ಬರ ನಡಿಯಮ್ಮ, ಸಿಕ್ಕಾಪಟ್ಟೆ ಬಿಸಿಲು ಬರ್ತದೆ.
ಹಾಕಿರೋ ಒಂದು ಬೀಜ ಏನ್ ಮಾಡ್ಬೇಕು?
ನಾನು ನೋಡಿ ಎಷ್ಟು ವೈಟು, ಇನ್ನು ಬ್ಲ್ಯಾಕ್
ಅಪ್ಪ ಏಳಕ್ಕೆ.
ಕಾಣಿಸ್ತಾವ. ಓಡೋಗ್ತೈತೆ, ಓಡೋಗ್ತೈತೆ.
ಅದೇ ಇವಾಗ ಕಾಣಿಸುತ್ತೆ ನೋಡಿ ಸರ್, ಈ ಕಡೆ ನೆಡ್ದಾಡಿದ್ರಲ್ಲಿ ಕಾಣಿಸಿದೆಯಾ?
ಇಲ್ಲಿ ಇಲ್ಲಿ ಕಾಣಿಸೋದು.
ಇಲ್ಲಿ ಇಲ್ಲಿ ಇಲ್ಲಿ
ಹೋಗೋ ಹೋಗೋ, ಎಷ್ಟೊಂದವೆ.
ಮೂರೇ.
ಅದೆಲ್ಲ ಸಣ್ಣದೊಂದಿತ್ತು.
ಏನು ಚಿಕ್ಕದು ಅಲ್ಲಿ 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 ನೋಡು, ಅಲ್ಲಿ ಅಲ್ಲಿ ನೋಡ್ದ ಮುಂದೆ ಕುರಿ ಕುರಿ ಮರಿ
ಅಲ್ಲಿ ಎಷ್ಟೊಂದು ಓಡೋಗ್ತಾವ ನೋಡಿ. ಅರೆ, ಅಲ್ಲಿ ಮರ ಐತಿ. ಅಲ್ಲಿ
ಅಪ್ಪ, ಏನು ಮಾರ್ನಿಂಗ್ ಒಂದು 8:30ಗೆ ನಾವು ಹೊಲ್ದ ಹತ್ರ ಹೋಗಿ ಅಲ್ಲಿ ಅಮ್ಮ ತಿಂಡಿ ಮಾಡಿದ್ರು.
ಇದೆ ಹಂಗೆ.
ತಿಂಡಿ ಮಾಡಿಕೊಂಡು ರಂಜಿತ್ ಕ್ರಾಸ್ ಎಲ್ಲ ಮಾಡೋದು ಹೇಗೆ ಅಂತಂದರು. ಹೊಲ್ದ ಹತ್ರ ಹೋಗಿ ಅವ್ರಿಗೆ ತೋರಿಸಿ ನೆಕ್ಸ್ಟ್ ನಾವು ನಮ್ಮೂರ ಹತ್ರನೇ ಒಂದು ಫಾರೆಸ್ಟ್ ಇದೆ, ಅಲ್ಲಿಗೆ ಬಂದಿದ್ದೀವಿ. ಒಂದು ನವಿಲು ಕಾಣಿಸ್ತಂತೆ ಇವ್ರಿಗೆ. ಅದನ್ನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋದಕ್ಕೆ ಸುಮಾರು ಒಂದು 8 ನಿಮಿಷ ಓಡಾಡಿಸಿದ್ದಾರೆ ಫಾರೆಸ್ಟ್ ಫುಲ್ಲು.
ನೋಡಿದ್ರೆ ಹೆಂಗ್ ಹೋಗುತ್ತೆ.
ಅಲ್ಲಿ ಚಂದ ಬರ್ರಿ ಬರ್ರಿ, ಚಂದಲ್ಲ ಐತೆ.
ಕಾಣಿಸ್ತಿಲ್ಲ ರೀ.
ಏ ಬಾ, ಚಂದಲ್ಲ ಐತೆ.
ಅಲ್ಲ, ಸಂದೆಲ್ಲ ಇದು ಗೊತ್ತು, ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ.
ಅದು ಓಡೋದ್ರೆ ಓಡೋಗ್ಬಿಡುತ್ತೆ, ಆರುತ್ತೆ.
ಇಲ್ಲಪ್ಪ ಅಮ್ಮ, ಫೋನ್ ಮಾಡಬೇಡ್ರಿ, ಬರ್ರಿ. ಇಲ್ಲೇ ಐತಿ ಈಗ ನೋಡು.
ನಾವೆಲ್ಲಿ ಸೌಂಡ್ ಮಾಡ್ತಿದ್ದೀವಿ? ಎಲ್ಲೈತೆ? ಹ್ಞೂ, ಅಲ್ಲೈತೆ.
ಈಗ ಇಲ್ಲೇ ಐತೆ.
ಹ್ಞೂ, ಓಡ್ತಾಯ್ತು ಓಡ್ತಾಯ್ತು ಅದು.
ಓಡ್ತಾ ಐತೆ, ಬರ್ರಿ.
ಏ, ಏನೋ ಮಾಡಲ್ಲ, ನಿಂತ್ಕೊಳ್ಳೋ. ಜಸ್ಟ್ ಫೋಟೋ ತಕೊಂಡು ಹೊರ್ಟೋಗ್ತೀವಿ. ಒಂದೇನ ಇದ್ದಿದ್ದು ನವಿಲು?
ಏ, ಅದು ಬ್ಲೂದು ಸಖತ್ತಾಗಿತ್ತು.
ನವಿಲುಗರಿ ಆದರೂ ಉದ್ರಿರುತ್ತೆ ನೋಡ್ರಿ ಇಲ್ಲಿ.
ಅದು ಹತ್ರದಿಂದ ನೋಡ್ಬೇಕು, ಚಿನ್ನ ಸಖತ್ತಾಗಿ.
ಫೋನ್ ಮಾಡ್ದಂಗೆ ಬರ್ರಿ, ಹೇಳ್ತೀನಿ. ಇಲ್ಲ ಐತೆ.
ನಾನು ವಿಡಿಯೋ ಆನ್ ಮಾಡ್ಕೊಂಡೇ ಬರ್ತಿದ್ದೀನಿ, ಹೋಗ್ತಾ ಇತ್ತು ವಿಡಿಯೋ.
ಅಲ್ಲಿ.
ಎಲ್ಲಿ?
ಅಲ್ಲಿ ಇದು ಗಿಡ ಐತಲ್ಲ, ಅಲ್ಲಿ ಹೋಗ್ತೈತೆ ಅವಲೇ ಅದು. ನೀವು ಸೈಲೆಂಟ್ ಆಫ್ ಹೇಳ್ತೀನಿ. ನನ್ನ ಹಿಂದೆ ಬಾ, ನನ್ನ ಹಿಂದೆ ಬಾ, ಹಿಂದೆ ಬಾ.
ಇವಾಗ ಅಲ್ಲಿಂದ ಬಂದಿರೋದಲ್ಲ, ಒಂದು ಸೆಕೆಂಡ್ ಆದ್ರೂ.
ಈಗ ಸ್ವಾಮಿ, ಹಾಗಾಗಿ ಈ ಗಡ್ಡೆ ಗಡ್ಡೆ ಹತ್ರ ಸುತ್ತೈತೆ ನೋಡು. ಇಲ್ಲಿ ಬಾ, ಇಲ್ಲಿ ಹಾಗ ಕಂತ.
ಹ್ಞೂ, ಹೌದು ಹೌದು, ಸಖತ್ತುದ್ದೈತೆ.
ನೋಡು ಕಂತ.
ಬಟ್ ವಿಡಿಯೋದಲ್ಲೆಲ್ಲ ಕಾಣಿಸಲ್ಲ.
ಬಾ ಬಾ ಬಾ. ಹಿಂಗೆ ಬಾ, ಹಿಂಗೆ ಉಲ್ಟ ಬಾ. ನಾನು ಕರ್ಕೊಂಡು ಹೋಗ್ತೀನಿ, ಹಿಂಗೆ ಉಲ್ಟ ಬಾ, ಹೇಳ್ತೀನಿ.
ಈಗಲೇ ಇವಾಗ ಕಾಣಿಸುತ್ತೆ ನೋಡೆ.
ಎಲ್ಲಿ?
ಅದಲ್ಲಿ.
ಸೌಂಡ್ ಮಾಡ್ದಂಗೆ ಉಲ್ಟಾ ಬಾ ಹೇಳ್ತೀನಿ. ಅದು ಹಿಂಗೆ ಹೋಗ್ತೈತೆ, ಹಿಂಗೆ ಹೋಗೋಣ ಬಾ.
ಒಳ್ಳೆ ಇನ್ವೆಸ್ಟಿಗೇಷನ್ ಮಾಡೋದು ಹೋಗ್ತಾರಲ್ಲ, ಹಂಗೆ ಹೋಗ್ತಾ ಇದೀವಿ.
ಅದು ನಿಂತ್ಕೊಂಡಿದೆ ಅಂತ ಕಾಣ್ತದೆ.
ನೀನು ಕಾಣಿಸ್ತಿರ್ತೀಯ ಬಾರೆ ಜೋ. ಮಕ ತೊಳ್ದಿಲ್ಲ ಅಲ್ವಾ ನೀನು?
ಯಾರು?
ಇವಳು.
ಏ ತೊಳಿಲಿಲ್ಲ, ಎರಡು ಸರಿ ಹಾಕಿ ತೊಳ್ದು.
ತೊಳ್ದಿದ್ಯಾ ಬಿಡು.
ಇದು ಇದೇ ರೋಡು ನಾವು ಬಂದಿದ್ದು.
ಯಾರೋಳಲ್ಲಿ ಈರೋಳದ್ರ ನೀನು ಹೋಗಿದ್ದು?
ಇದೆ. ಅದೇ ಗಾಡಿ ನಿಲ್ಸಿದ್ದು, ಅದೇ ಇಲ್ಲಿ ಮೇಲೆ ಇತ್ತು ಬರೋದು.
ಹ್ಞೂ.
ನಾವು ಜಿಂಕೆ ಅವಾಗಲೇ ಹೋಗಿ.
ಬೇಗ ಬೇಗ ತಕ್ಕೊಳ್ಳೆ.
ಅಯ್ಯೋ ಇರಪ್ಪ ಜಾಣ, ಮುಂದೆ ಒಂದು ಸೆಕೆಂಡು. ನಾವೇನು ಮುಟ್ಟೋದೇ ಇಲ್ಲ, ಪ್ಲೀಸ್. ವಿಡಿಯೋ ಮಾಡ್ಕೊಂಡು ಹೊರಟೋಗ್ಬಿಡ್ತೀವಿ ಅಲ್ವಾ ಅಜ್ಜಿ? ಅದು ನಮ್ಮ ಮಾತು ಕೇಳ್ತೈತಾ ನಿಂತ್ಕ ಅಂದರೆ?
ಸ್ವಾಮಿ ಇರೋ ಅಮ್ಮ.
ಅಲ್ಲಿ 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 ಕಾಣಿಸಲ್ಲ ಅಲ್ಲಿ ವಿಡಿಯೋದಲ್ಲಿ.
ಏ ಕಂಟೇವಲ್ಲ ಅಡ್ಡ.
ಬಿಡು ಬಾರಂಜಿ, ಅದು ಹೋಗ್ತಾನೆ ಇರುತ್ತೆ. ಅಂಜಿ.
ಅದು ಹೋಗ್ತಾನೆ, ನಿಂತ್ಕೊಳ್ಳಿ. ಇವಾಗ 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 ನಿಂತ್ಕೊಳ್ಳಿ, ನಿಂತ್ಕೊಳ್ಳಿಪ್ಪ.
ಹುಷಾರು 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 ಹುಷಾರು, ಮಾತಾಡಬೇಡ ಮಾತಾಡಬೇಡ.
ಸೈಲೆಂಟ್ ಸೈಲೆಂಟ್.
ವಿಡಿಯೋ ಅವಲೇ 3.5 ನಿಮಿಷ ಆಗೈತೆ.
ಅಲ್ಲಿ ನೋಡಿ, ಇವಾಗ ಇವಾಗ ತಕ್ಕ ಸ್ವಾಮಿ. ಅಲ್ಲಿ ನೋಡ್ರಿ.
ಹಾಂ
ಹಿಂದೆ ಬಾ.
ಹ್ಞೂ, ಮತ್ತು ಅದು ಏನೋ ಮಾಡ್ತಾರೆ, ನನಗೇನೋ ಭಯ ಇರುತ್ತಲ್ಲ.
ಅಲ್ಲ, ಅಷ್ಟು.
ಹ್ಞೂ, ತಾಡ್ ಕಿತ್ತಿ ಆಡ್ದಂಗೆ ಆಡ್ತೈತೆ.
ಕಾಣಿಸ್ತು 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 ಕಾಣಿಸ್ತು.
ಎಲ್ಲಿ?
ಈಗ ಕಾಣಿಸ್ತಿದ್ಯಾ ಅದರಲ್ಲಿ?
ಎಲ್ಲಿ ಕಾಣ್ತಿದೆ?
ಅಲ್ಲಿದೆ.
ಹ್ಞೂ, ಜೂಮ್ ಮಾಡಿದ ಸ್ವಲ್ಪ.
ಸಾಕಷ್ಟೇ. ಕಾಣಿಸ್ತು ಕಾಣಿಸ್ತು ಕಾಣಿಸ್ತು.
ನಾನು ನೋಡಿ.
ಸಾಕು ಬಿಡಿ, ಸಾಕಷ್ಟು ಕಾಣಿಸ್ತು.
ಮೊಲ ಓಡೋಗಿದ್ದು ಸಮೇತ ಎಷ್ಟು ಚೆನ್ನಾಗಿ ಕಾಣ್ತಾ ಅಂದ್ರೆ.
ಮೊಲ ಇತ್ತ?
ಮೊಲ ಓಡೋದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ.
ಕಾಣಿಸ್ತಿರುತ್ತೆ ಬಿಡಿ.
ಇಲ್ಲಿ ಇಲ್ಲಿ ಇಲ್ಲಿ. ಮತ್ತೆ ಮೊಲ ಓಡ ನೋಡ್ದ, ಮೊಲ ಓಡೋಗಿದೆ, ಹೆಂಗ್ ಓಡಾಯ್ತು?
ಏಯ್.
ಇಲ್ಲಿ ಬಾರ, ಅದ್ರಿಂದ.
ಫಾರೆಸ್ಟ್ ಸುತ್ತಾಡ್ತಿದೆ.
ಹಿಂಗೆ ರೋಡಕ್ಕೆ ಹೋಗೋಣ, ಅದು ರೋಡಕ್ಕೆ ಹೋಗ್ತೈತೆ. ಜಿಂಕೆ ಓಡೋಗಿದ್ರೆ ನಿಮ್ಗೆ ವಿಡಿಯೋ ಸಿಕ್ತಿತ್ತು. ಅಲ್ಲಿ ಎಷ್ಟೊಂದಿದ್ವು.
ಏ, ಜಿಂಕೆ ಶೂಟ್ ಮಾಡ್ಕೋಬೋದು, ಅದೇನು ಹೋಗಲ್ಲ ಅಲ್ಲನೇ ಜೊತೆ.
ಅಲ್ಲಿ ನಿಂತೈತೆ ನೋಡಿ ಮರದಡೆ.
ಎಷ್ಟು ಚೆನ್ನಾಗಿ ನಿಂತೈತಲ್ವ? ನಮಗೆ ಕಾಣಿಸುತ್ತೆ ವಿಡಿಯೋದಲ್ಲಿ, ಅಷ್ಟು ನೀಟಾಗಿ ಕಾಣಿಸಲ್ಲ. ನಿಧಾನಕ್ಕೆ ಹೋಗು, ಮಾತಾಡ್ಬೇಡ. ಆಯ್ತು, ಆಯ್ತು, ಆಯ್ತು. ಬಾ ರಂಜಿ, ಹಂಗೆ ನಾವು ರೋಡಾಗ ಬರ್ತೀವಿ. ರಂಜಿ, ಹಂಗೆ ಬರ್ರಿ. ಎಲ್ಲಿ ಮುಳ್ಳಕತ್ತ? ಮತ್ ಬರ್ತಾನೆ ಇದೆ.
ಹೋಯ್ತಾ ಅದು?
ಎಲ್ಲಿ ಮುಳ್ಳು?
ಬೇಕು ಬಂಡೆ
ಏನು ಮಾಡೋರೆ? ಏನದು? ಕೋಳಿ ಫಾರ್ಮೆ ಅನ್ಸುತ್ತೆ.
ಇಲ್ಲಿ ಬಾ ಇಲ್ಲಿ ಬೇಗ. ಅಲ್ಲಿದೆ ನೋಡಿ, ಹಿಂಗನ್ನು ಹಿಂಗೆ.
ಇಲ್ಲ ರೀ, ಮ್ಯಾಲೆ ಕಾಣ್ತೈತಿರ್ರಿ ಒಂದು ನಿಮಿಷ.
ಅದೇ ಅದೇ.
ಇರಿ ಇರಿ, ಒಂದು ನಿಮಿಷ.
ಅದೇ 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 ಅದೇ. ಹಾಂ.
ನಾನು ಮುಳ್ಳು ತಗೊಂಡು ಆ ಮುಳ್ಳನ್ನ ತೆಗಿ.
ಈಗ ಇದೆ ಕಾಣ್ತೈತಲ್ಲ ಅದೇ.
ಗೊತ್ತು, ಕಾಣಿಸ್ತಾ ಇದೆ ಅದು, ಇಟ್ಕೊಂಡೆ.
ಅದು ಒಳಗೆ ಜಾಸ್ತಿ ಹೋಗೈತೆ, ಅದು ಸೂಪ್ಕಿದೆ, ಅದಕ್ಕೆ ನೋವುತ್ತಿದೆ. ಹಾಂ, ಕರೆಕ್ಟಾಗಿದೆ, ಇಡ್ಕ. ಹಾಂ, ಇಡ್ಕ ಇಡ್ಕ, ಕೇಳು.
ಸ್ಕಿನ್ ಅಲ್ವಾ?
ಹಾಂ. ಇಲ್ಲ, ಬಂದಿಲ್ಲ.
ಇಷ್ಟೇ ಉದ್ದನೆ.
ಎಲ್ಲಿ?
ಈಗ.
ಏ ಇಲ್ಲ, ಬಂದಿಲ್ಲ.
ಇದೇನಪ್ಪ ದಾಳಪ್ಪ.
ಹೌದಾ?
ಯಾವ್ದೋ ಕಾಳ್ಮುಳ್ಳು ನಿಂತಾರ ಯಾಕೆ?
ಅದು ಅರ್ಧ ಮುರ್ದಿದ್ಯಾ, ಹಂಗೆ ಆಗ್ತೈತಿ. ಬಾಯಲ್ಲಿ.
ಅಪ್ಪಯ್ಯ.
ನೋಡಲ್ಲಿ ಅಂತ.
ಎಲ್ಲಿ? ಇದಾ?
ಹ್ಞೂ.
ಸ್ಕಿನ್ ಅದು.
ಸ್ಕಿನ್ ಅಲ್ಲ, ತೆಗಿಲಿ.
ಇಲ್ಲ ರಂಜಿ, ಮುರ್ದಿದ್ದೀನಿ, ಫುಲ್ ಬಂತದು. ಅದು ನೋವು, ಅದು ಹಂಗೆ ಕಾಣಿಸುತ್ತೆ ಸ್ವಲ್ಪ ಹೊತ್ತು. ಹ್ಮ್, ಮುಳ್ಳು ಫುಲ್ ತೆಗ್ದಿದ್ದೀನಿ, ಬರ್ರಿ.
ಅಣ್ಣ ಎಲ್ಲಿದ್ದಾವೆ ನೇರ್ಲೆಣ್ಣು ಎಲ್ಲಿದ್ದಾವೆ?
ಜಮ್ನೆಲ್ಲ ಗಿಡ ಎಲ್ಲವೇ?
అదే పెద్ద పెద్దగా ఇక్కడ ఏదన్నా చూపి ఒకటి.
ಇನ್ನೂ ಇದಾವ ಕಾಯಿ? ಇನ್ನೂ ಜಾಸ್ತಿ ಇದಾವ? ಇಬ್ರು ಒಂದು ತಗೊಳ್ರಿ.
Thanks ಅಣ್ಣ. ಅಯ್ಯೋ, ಟೇಸ್ಟ್ ಆಗಿದೆ.
ಬಂದು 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 ಎಲ್ಲ ಕೆಂಗ ಎಲ್ಲಪ್ಪ, ನಂಗೊಂದು ಸಹ ಅನಿಸ್ಲಿಲ್ಲ.
ಆಗಲ್ಲಮ್ಮ, ಇವಾಗ ಬಿದ್ದಿತ್ತು ಈಗ.
ಇದಾ?
ಅದು ಇಷ್ಟೊತ್ತಕ ಹೊಡೆದಿದ್ದೀನಿ, ಸೈಡಿಗೆ ಬೀಳ್ತಿತ್ತು ಅದೇ, ಅದು ಕರೆಕ್ಟ್ ಅದಕ್ಕೆ ಬಿತ್ತು ಇವಾಗ.
ರಂಜಿ, ಇಲ್ಲಿ ನೋಡ್ ಬನ್ನಿ, ಎಷ್ಟೊಂದವೆ.
ಹತ್ಬೋದು ಇದು ಬೇಕಾದ್ರೆ.
ಎಲ್ಲ ಕೊಡ್ರಿ, ಕೊಡ್ರಿ, ತಿರುಗಿ ಎಲ್ಲ ಜನ.
ಸಖತ್ತಾಗವ ಇಲ್ಲೇ.
ಏ ಚೆನ್ನಾಗಿಲ್ಲ ಇವು.
ಎಲ್ಲೆಲ್ಲ ಹೋದ್.
ಏ, ಇನ್ ಯಾವ ಇಲ್ಲಿ?
ನಿಜ ಚೆನ್ನಾಗಿಲ್ಲ, ಪಿಚ್ಕೆ ಇದ್ದಂಗೆ.
ಅಲ್ಲ, ದಪ್ಪ ಇಲ್ಲ ಅಲ್ವಾ ಇವ್ ಯಾಕೋ? ರಂಜಿ, ಓಯ್, ಒಂದ್ ಕಿತ್ಕೊಡ್ ಬಾ ಇಲ್ಲಿ. ಇಲ್ಲಿರೋ ಸಿಗ್ತಾ ಬಾ ನಿಂಗೆ.
ಇಲ್ಲಿ ಬಾಯ್, ಇಲ್ಲಿ ಬಾರಿ ಬರ್ತೀನಿ
ಫಸ್ಟ್ ಹೋಗಿದ್ದು ನೇರಳೆ ಮರದ ಹತ್ರ ಅಷ್ಟೊಂದೇನು ನೇರಳೆ ಇರಲಿಲ್ಲ. ಹಂಗೆ ಆನ್ the way ಹೋಗ್ತಾ ಇನ್ನೊಂದು ನೇರಳೆ ಮರ ಸಿಕ್ತು. ಅಲ್ಲಿ ತುಂಬಾ ಇದ್ವು, ನೀವೇ ನೋಡ್ತಿರ್ಬೋದು ವಿಡಿಯೋದಲ್ಲಿ. ಸಿಕ್ಕಾಪಟ್ಟೆ ನೇರಳೆ ಇದ್ವು. ಕೆಳಗಡೆ ಬಿದ್ದಿರೋವು ಕೆಲವೊಂದು ಚೆನ್ನಾಗಿದ್ವು, ಕೆಲವೊಂದು ಜಾಸ್ತಿ ಹಣ್ಣಾಗಿರೋದು ಒಡೆದ್ಬಿಟ್ಟು ಮಣ್ಣೆಲ್ಲ ಆಗಿರ್ತಿತ್ತು. ಅದಕ್ಕೆ ರಂಜಿತ್ ಬೇಡ, ನಾನು ಮರ ಹತ್ಬಿಟ್ಟು ಒಂದೊಂದೇ ನೀಟಾಗಿ ಕಿತ್ಕೊಂಡ್ಬರ್ತೀನಿ ಅಂತ ಹೇಳ್ತಿದ್ರು. ಅಯ್ಯೋ, ಇಲ್ಲಿ ನೋಡಿ ಎಲ್ಲ ಹೆಂಗ್ ಗುಡ್ಸೋರೆ. ಏ, ಇದೇನು ಗಾಳಿ ಹಿಂಗ್ ಬೀಳ್ತಾವೆ?
ಅವೇ ಉದುರ್ತಿರೋದು.
ಹಣ್ಣಾಗಿದಾವಮ್ಮ ಫುಲ್ಲು.
ಫುಲ್ ಹಣ್ಣಾಗಿದಾವೆ, ಇನ್ನೊಂದು ಜಾಸ್ತಿ ಇದಾವೆ ಗಿಡದಲ್ಲಿ.
ತುಂಬಾ ಚೆನ್ನಾಗಿರೋದೇ ಟೇಸ್ಟ್ ಇರೋದು.
ನೂತನ ಮೈತ್ರಿ ಬರ್ಬೇಕಿತ್ತು ಇಲ್ಗಲ್ವಾ? ಸಖತ್ತ ಇರೋದು. ಇಲ್ಲಿ ಒಂದೇ ಒಂದು
ಎಲ್ಲ ಬಿಡಿಸ್ಕೊಂಡು ಹಾಕಬಿಡು.
ಕವರ್ ಹಾಕಣ್ಲಾ? ಅಂಜಿ, ನಾರ್ಮಲ್ ವಾಟ್ರು ನೋಡ್ರಿ.
ನಾರ್ಮಲ್ ವಾಟ್ರೆ. ಇವಾಗ ಇನ್ನು ಎಲ್ಲಿ ಕೊಡ್ತಾರೆ ನಿನಗೆ ಬಿಸ್ಲೆರಿ ವಾಟರ್? ನಾರ್ಮಲ್ ವಾಟರ್ ಅಲ್ಲ ಇದು, ಫಿಲ್ಟರ್ ವಾಟ್ರು.
ಹಾಂ, ಹೌದಾ?
ಯಾರು ಕೊಟ್ರು ನಿನಗೆ Filter water?
ಹ್ಞೂ, ಅಂಕಲ್ ಕೊಟ್ಟರು.
ಇಲ್ಲಿಗೆ ಬನ್ರಿ.
ಓಯ್ ರಂಜಿ, ಹುಷಾರು.
ಗಾಡಿಗೆ ಬಿಟ್ಟಾವ್ರಿ.
ಆದ್ರೆ ಹಿಂಗೆಲ್ಲ ಗುಡ್ಸು ಅಂತ ಯಾಕೆ ಗುಡ್ಡೆ ಮಾಡೋರನಪ್ಪ ಅಲ್ವಾ?
ಏ, ಇನ್ನೇ ಎಲ್ಲ ನೀವು ಕಾಲಿಕ್ಕಕ್ಕೂ ಆಗ್ತಿರ್ಲಿಲ್ಲ.
ನಮ್ಮೂರು ಯಾರು ನೋಡ್ಕೊಂಡಿಲ್ಲ ಅನ್ಸುತ್ತೆ ಇಲ್ಲಿ ಗಿಡ.
ಅಲ್ಲ, ನೀವು ಬಿಡಿಸ್ಕೊಡ್ಬೇಕಾ ಬಿಡಿಸ್ಕೊಂತೀರಾ?
ಏ, ಕೊಂಬೆಗೆ ರಂಬೆ ಕೀಳಂಗಿಲ್ವಂತೆ. ನೀವು ಅಲ್ಲೇ ಬಿಡ್ಸ್ಕೊಂಡು ಒಂದೊಂದೇ.
ಬಿಡಿ ಸ್ವಾಮಿ, ನಾಳೆ ಕಿತ್ಕೊ ಏನಾರು ಬಂದು.
ಏ ಅವ್ರು ಬಂದು.
ಓನರ್ ಅಲ್ಲ, ಚೇರ್ ಹಾಕೊಂಡು ಕೀಳೋದು.
ನೋಡ್, ನಮ್ಮ ಊರಿಗೆ ಬಂದು ಎಂತ ನೇರ್ಲೆಂಡ್ ತಿಂತಿದ್ಯಾ? ಜೀವನದಾಗಿಂತ ನೇರ್ಲೆಂಡ್ ತಿಂದಿದ್ದ ಏನ್ ರಂಜಿ?
ಅಪ್ಪ, ಹಿಂಗೊಂದು ರೌಂಡ್ ಹಿಂಗೆ ಚೇರ್ ಹಾಕೊಂಡು ಹೋದ್ರೆ ಕವರ್ ತುಂಬ್ತು.
ಹ್ಞೂನಪ್ಪ, ನಮ್ಮ ಕವರ್ ತುಂಬ್ತಾವಲೆ.
ಎವ್ರಿ ವೀಕೆಂಡ್ ಯಾರಾದರೂ ಬರ್ತಾನೆ ಇರ್ತಾರೆ ಫಾರೆಸ್ಟ್ನ ನೋಡೋದಕ್ಕೆ ಸಿಟಿಯಿಂದ. ಅವತ್ತು ಕೂಡ ಒಬ್ಬರು ಬಂದಿದ್ದರು. ಅವ್ರು ನಮಗೆ ಫಾರೆಸ್ಟ್ ಇನ್ಫಾರ್ಮೇಷನ್ ಕೇಳ್ತಿದ್ರು, ಏನೇನು ನೋಡ್ಬೋದು ಅಂತ. ಅವಾಗ ಹಿಂಗೆ ಜಾಮೂನ್ ಫ್ರೂಟ್ ಇದೆ, ಬೇಕಂದರೆ ಕಿತ್ಕೊಳ್ಳಿ ಅಂತ ಅವ್ರಿಗೆ ಹೇಳಿದ್ದಕ್ಕೆ ಅವರು ಕೂಡ ಸ್ವಲ್ಪ ಕಿತ್ಕೊಂಡೋದ್ರು.
ಮಂಕಿ ಥರ ಕಾಣಿಸ್ತಿದ್ಯಾ ರಂಜಿ? ಯಾಕೆ ಅವರಿಂದ ಇಷ್ಟು ಕಿತ್ಕೊಂಡಿದೀವಿ ಅಷ್ಟೇ.
ನೋಡಿಲ್ಲ, ಇದನ್ನ ತಗೊಂಡು ಟೇಸ್ಟ್ ನೋಡಿ.
ಹಿಡ್ಕೋಬೇಕಲ್ಲ ನಾನು. ಹಾ, ಹಿಡ್ಕೊಂಡೆ.
ತಿಂದು ನೋಡಿ ಹೆಂಗೈತೆ ಅಂತ ಒಂದ್ಸತಿನ ಬೆಟ್ಟ ಬಿದ್ದೋಗ್ಬಿಡುತ್ತೆ.
ಹ್ಞೂ.
ಹೆಂಗೈತೆ?
ಸೂಪರ್. ಅಲ್ಲ, ಆ ಹುಡುಗಿ ವೈಟ್ ಬಟ್ಟೆಗೆಲ್ಲ ಕರೆ ಮಾಡ್ಕೊಂಬಂತಾರೆ ಇವರಿಬ್ರು ಅಷ್ಟೇ. ಸಾಕ ರಂಜಿ? ರಂಜಿ, ಸಾಕಲ್ವಾ?
ಎಷ್ಟೊಂದಾಗ್ ನೋಡಿ.
ನೆಕ್ಸ್ಟ್ ಟೈಮ್ ಬಂದಾಗ ಬನ್ನಿ ನೀವು. ಸ್ವೆಟ್ ನೋಡಿ ಹೆಂಗಾಗಿದ್ದೀರಾ. ತೋರ್ಸೆ, ಯಾರು ಜಾಸ್ತಿ ತಿಂದಿರೋದು?
ಮುದ್ದೆ ಮಾಡು ನೋಡ್ದೆ.
ಸ್ವಲ್ಪ ಹಾಕು ಅದಕ್ಕೆ. ಬಿಡು ಬಿಡು, ಫಸ್ಟ್ ನೋಡ್ತೀವಿ, ಫಸ್ಟ್ ನೋಡ್ತೀವಿ ಬೇರೆ ತನ. ಹ್ಞೂ, ಚೆನ್ನಾಯ್ತಾ? ಚೆನ್ನಾಯ್ತಾ? ಇವಳೊಂದು ನಾಯಿ, ಇದೊಂದು ನಾಯಿ.
ಅದೊಂದು ನಾಯಿ ನಾನು.
ಇದೊಂದು ನಾಯಿ, ಇದೊಂದು ನಾಯಿ, ಇದೊಂದು ನಾಯಿ, ಮೂರು ನಾಯಿ.
ನಾವು ಫಾರೆಸ್ಟ್ ಎಲ್ಲ ಸುತ್ತಾಡ್ಕೊಂಡು ಹೋಗೋಷ್ಟರಲ್ಲಿ ನಮ್ಮ ಅಪ್ಪ ನಮ್ಮಮ್ಮ ಮಟನ್ ತೊಗೊಂಡು ಬಂದು ಮಟನ್ ಸಾರನ್ನ ಮಾಡಿದರು. ಎವ್ರಿ ಟೈಮ್ ನಮ್ಮ ಮನೇಲಿ ಮಟನ್ ಸಾರನ್ನ ನಮ್ಮ ಅಪ್ಪನೇ ಮಾಡೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ. ನನ್ನ ಹಸ್ಬೆಂಡ್ ಅವ್ರೂರಿಗೆ ಹೋಗೋ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಕೊಂಡು ತುಂಬ ಲೇಟ್ ಆಗುತ್ತೆ ಅಂತ ನಮ್ಮೂರಲ್ಲೇ ಈವ್ನಿಂಗ್ವರೆಗೂ ಟೈಮ್ನ ಸ್ಪೆಂಡ್ ಮಾಡಿ ಈವ್ನಿಂಗ್ ಹಂಗೆ ಬೆಂಗಳೂರಿಗೆ ಹೊರಟ್ರು. ನಾವು ಊಟ ಮಾಡಿ ಅಡ್ಕೆಲೆ ಹಾಕೊಂಡು ಕೂತಿದ್ವಿ. ನನಗೆ ಮಟನ್ ಅಂದ್ರೇ ಆಗ್ತಿರ್ಲಿಲ್ಲ. ಸುಮಾರು ವ್ಲಾಗ್ಸಲ್ಲಿ ಹೇಳಿದ್ದೀನಿ, ಮದುವೆ ಆದಮೇಲೆ ಮಟನ್ ಸಾಂಬಾರಲ್ಲಿ ಅಂದರೆ ಮಟನ್ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದು. I think ಇದು ಸೆಕೆಂಡ್ ಟೈಮ್ ಅನಿಸುತ್ತೆ.
ಆನಮ್ಮ, ನಾನು ನೀನೆಲ್ಲ ರಜಾ ಆನ
ಬಾ.
ಬಾ.
ಬಟ್ಟೆ ತಾವ.
ಅಯ್ಯೋ, ಇರೋದೊಂದು ಶರ್ಟು, ಒಂದು ಟೀ ಶರ್ಟು.
ಶಾರ್ಟ್ಸು.
ಹಾಂ, ಏನು?
ಬಾಯ್.
ಬರಲಾ? ಬರ್ಲಾಕ? ಸರಿ, ಬಾಯ್ ಜೊತೆ.
ಹುಷಾರಾಗಿ ಹೋಗ್ರಿ.
Ranjith ಒಂದು 4 ಹಂಗೆ ಬೆಂಗಳೂರಿಗೆ ಹೊರಟರು. ಅವ್ರು ಹೋದ್ಮೇಲೆ ನಮಗೂ ಹೊಲ್ದ ಹತ್ರ ಬೋರ್ ಆಗ್ತಿತ್ತು, ಅದಕ್ಕೆ ಊರಿನ ಮನೆ ಹತ್ರ ಹೋಗ್ತಾ ಇದ್ದೀವಿ, ನಾನು, ತಂಗಿ, ನಮ್ಮಮ್ಮ ಬೈಕಲ್ಲಿ. ಆ್ಯಂಡ್ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಈ ವ್ಲಾಗ್ ಲೆಂತ್ ಆಗಿದೆ, ಬಟ್ ಸ್ಟಿಲ್ ನನಗೆ ಬ್ಯೂಟಿಫುಲ್ ಮೆಮೊರೀಸ್ ಊರಲ್ಲಿ, ಅದಕ್ಕೆ ಯಾವುದು ಕಟ್ ಮಾಡಿಲ್ಲ, ಎಲ್ಲನೂ ಹಾಕಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.